Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋ ಎಲ್ಲ ಗೃಹಿಣಿಯರಿಗೂ ಹಾಗೆಯೇ ಕಾಲೇಜಿಗೆ ಹೋಗೋ ಹುಡುಗಿಯರಿಗೂ ಕೂಡ ಉಪಯುಕ್ತವಾದಂತಹ ವಿಡಿಯೋ. ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡ್ದೇನೆ, ಓಕೆನಾ? ಹಾಗೆಯೇ ವಿಡಿಯೋ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್, ನಾನಿಲ್ಲಿ ಒಂದು ಕವರ್ನ ತೊಗೊಂಡಿದ್ದೀನಿ. ಹಾಗೆಯೇ ಅದರ ಎಡ್ಜಸ್ನ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಓಪನ್ ಮಾಡಿ ಕವರ್ನ ಸ್ವಲ್ಪ ನೀಟಾಗಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನೀಟಾಗಿ ಮಾಡಿಕೊಂಡು ನಂತರ ಕವರಿನ ಮೇಲ್ಭಾಗ, ಈಗ ಇದು ಎರಡು ಪದರಲ್ಲಿ ಇದೆ, ಇದನ್ನು ಮೇಲ್ಭಾಗವನ್ನು ಸ್ಲ್ಯಾಂಟ್ ಲೈನ್ ಆಗಿ ನೋಡಿ, ಮೇಲ್ಗಡೆ ಕವರ್ನ ಮಾತ್ರ ಕ್ರಾಸಾಗಿ ಈ ಥರ ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ನಾನು ತೋರಿಸ್ತಿದ್ದೀನಲ್ಲ, ಈ ಥರ ಕಟ್ ಮಾಡ್ಕೊಳ್ಬೇಕು. ನೋಡಿ, ನಂತರ ಹೀಗಾಗುತ್ತೆ. ಒಂದು ತುದಿಗೆ ಶಾರ್ಪ್ ಆಗುತ್ತೆ, ಹಾಗೆಯೇ ಮಿಡಲ್ನಲ್ಲಿ ದಪ್ಪ ಇರುತ್ತೆ, ಹಾಗೆಯೇ ಇನ್ನೊಂದು ತುದಿಗೂ ಕೂಡ ಚೂಪಾಗಿ ಬರುತ್ತೆ. ನೋಡಿ, ನಾನು ಲತ್ತುಣಿ ತೊಗೊಂಡಿದ್ದೀನಿ. ಕೆಲವರು ಜೋಳದ ರೊಟ್ಟಿನ ಬಡಿದು ಬಿಟ್ಟು ಮಾಡ್ತಾರೆ, ಹಾಗೆ ಇನ್ನು ಕೆಲವರು ಲಟ್ಟಿಸಿ ಕೂಡ ಮಾಡ್ತಾರೆ. ನಾನು ಕೂಡ ಲಟ್ಟಿಸಿನೇ ಮಾಡ್ತೀನಿ, ಬಟ್ ಅಂತ ಏನು ಡಿಫ್ರೆನ್ಸ್ ಅನಿಸಲ್ಲ, ತುಂಬಾ ಚೆನ್ನಾಗಾಗುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆಯೇ ಲಟ್ಟಿಸುವಾಗ ನೇರವಾಗಿ ನೀವು ಲತ್ತುಣಿಯಿಂದನೇ ಲಟ್ಟಿಸಿದರೆ ಸ್ವಲ್ಪ ಹರಿದೋಗೋ ಚಾನ್ಸಸ್ ಇರುತ್ತೆ. ಆದ ಕಾರಣ ಈ ಥರ ಕವರ್ ಸುತ್ತಕೊಂಡು ನೀವು ರೊಟ್ಟಿನ ಲಟ್ಟಿಸೋದ್ರಿಂದ ನಿಮಗೆ ಸ್ವಲ್ಪ ಕೂಡ ಹರಿಯೋದೇ ಇಲ್ಲ, ರೊಟ್ಟಿ ಮಾಡೋದಕ್ಕೂ ಕೂಡ ಖುಷಿ ಆಗುತ್ತೆ. ರೊಟ್ಟಿ ಮಾಡುವಾಗ ಒಂದು ಹರಿದೇನೆ ಬಂದರೆ ಮಾಡೋದಕ್ಕೂ ಕೂಡ ಒಂಥರ ಖುಷಿ ಅಲ್ವಾ? ಸೊ ಹಾಗಾಗಿ ನೋಡಿ, ಒಂದು ತುದಿನ ನಾವು ಹಿಡ್ಕೊಂಡ್ಬಿಟ್ಟು ಇಲ್ಲಿ ಟ್ವಿಸ್ಟ್ ಮಾಡ್ತಾ ಹೀಗೆ ಸುತ್ತಬೇಕಾಗತ್ತೆ. ನೋಡಿ, ಈ ಥರ ನಾನೇನು ತೋರಿಸ್ತಿದ್ದೀನಲ್ಲ, ಈ ಥರ ಹೀಗೆ ಲತ್ತುಣಿನ ಸ್ವಲ್ಪ ಸ್ವಲ್ಪವೇ ನಿಧಾನಕ್ಕೆ ಟ್ವಿಸ್ಟ್ ಮಾಡ್ಕೊಳ್ತಾ ಟೈಟಾಗಿ ಸುತ್ಕೊಳ್ಬೇಕು ಕವರ್ನ. ಟೈಟಾಗಿ ಸುತ್ತೋದ್ರಿಂದ ರೊಟ್ಟಿನೂ ಕೂಡ ತುಂಬ ಚೆನ್ನಾಗಿ ಬರ್ತದೆ. ಈ ಥರ ಕವರ್ ಸುತ್ತಿ ನೀವು ಲಟ್ಟಿಸೋದ್ರಿಂದ ರೊಟ್ಟಿ ಮಾಡೋಕ್ಕೆ ಬರದೇ ಇರೋರು ಕೂಡ ಆರಾಮಾಗಿ ಸಲೀಸಾಗಿ ಮಾಡಬಹುದು, ಅಷ್ಟು ಚೆನ್ನಾಗಿ ಬರುತ್ತೆ. ಖಂಡಿತವಾಗ್ಲೂ ನೀವೇನೇ ನೆಕ್ಸ್ಟ್ ಅನು ವಾವ್ ಸೂಪರ್ ಐಡಿಯಾ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರಾ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಒಮ್ಮೆ ಟ್ರೈ ಮಾಡಿ. ಹಾಗೆಯೇ ನೋಡಿ, ಇಲ್ಲಿ ಎಡ್ಜಸ್ಸಿಗೆ ತುದಿಗೆ ಬಂದ್ವಲ್ಲ, ಈ ತುದಿಗೆ ನೋಡಿ, ಇದು ಸ್ವಲ್ಪ ಎಕ್ಸ್ಟ್ರಾ ಇದೆ ಕವರ್ನ, ನಾನು ಇದನ್ನು ಕಟ್ ಮಾಡ್ಕೊಳ್ತೀನಿ. ಇದು ಎಕ್ಸ್ಟ್ರಾ ಬಂದಿರೋ ಕವರ್, ಸೊ ಹಾಗಾಗಿ ಸ್ವಲ್ಪ ಕವರ್ ಕೂಡ ದೊಡ್ಡದಾಗಿತ್ತು, ಆದ್ದರಿಂದ ನಾನು ಇದನ್ನು ಕಟ್ ಮಾಡ್ಕೊಳ್ತಿದ್ದೀನಿ. ಏನು ಆಗಲ್ಲ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಉದ್ದ ಇದ್ರೂ ಕೂಡ ನೀವು ಈ ಥರ ದಾರ ಇದ್ದರೆ ದಾರ ಕೂಡ ಈ ಥರ ಸುತ್ತಬೋದು ಎಡ್ಜಸ್ಸಿಗೆ, ಆಯಿತಾ? ಇಲ್ಲ ಅಂದರೆ ಪರವಾಗಿಲ್ಲ, ಈ ಥರ ನೀವು ರಬ್ಬರ್ ಬ್ಯಾಂಡ್ ಇರುತ್ತಲ್ಲ, ಅದನ್ನು ಕೂಡ ಈ ಥರ ಹಾಕ್ಬೋದು. ಇದರಿಂದ ಕೂಡ ಟೈಟಾಗಿ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಅಂತ ಹೇಳಿ ನಾನು ಕೂಡ ರಬ್ಬರ್ ಬ್ಯಾಂಡನ್ನು ಈ ಥರ ಹಾಕಿದ್ದೀನಿ, ತುಂಬಾ ಚೆನ್ನಾಗಾಗಿದೆ.
ಅಕಸ್ಮಾತ್ ಏನಾದ್ರು ಕವರ್ ಲೂಸ್ ಆಯಿತು ಅಂದರೆ ಮತ್ತೆ ನಾವು ಈ ರಬ್ಬರ್ ಬ್ಯಾಂಡ್ ತೆಗೆದ್ಬಿಟ್ಟು ಮತ್ತೆ ಟೈಟಾಗಿ ನಾವು ಸುತ್ತಕೊಂಡು ಹೀಗೆ ರಬ್ಬರ್ ಬ್ಯಾಂಡನ್ನ ನಾವು ಹಾಕೊಳ್ಬಹುದು ಅಲ್ವಾ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ, ಟೈಟಾಗಿ ಎಷ್ಟು ನೀಟಾಗಿ ಸುತ್ಕೊಂಡಿದ್ದೀನಿ ಅಂತ ಹೇಳಿ. ಇದರಿಂದ ನಾವು ರೊಟ್ಟಿನ ತುಂಬಾ ಸುಲಭವಾಗಿ ಮಾಡಬಹುದು. ಇದರಿಂದ ರೊಟ್ಟಿ ಮಾಡುವಾಗ ಸ್ವಲ್ಪನೂ ಕೂಡ ಹರಿಯೋದಿಲ್ಲ, ಖುಷಿ ಆಗುತ್ತೆ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ರೊಟ್ಟಿ ಬರ್ತಾ ಇದೆಯಲ್ಲ ಅಂತ ಹೇಳಿ. ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಫ್ರೆಂಡ್ಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಅಂತ ಇರುತ್ತೆ, ಆ ಆಪ್ಷನ್ನ ನೀವು ಸೆಲೆಕ್ಟ್ ಮಾಡಿದರೆ ಆಯಿತು. ನಾವು ಹಾಕುವ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ ನಿಮಗೆಲ್ಲ ಇಷ್ಟ ಆಯಿತು ಅಲ್ವಾ ಫ್ರೆಂಡ್ಸ್. ಈ ವಿಡಿಯೋ ಗೃಹಿಣಿಯರಿಗೆ ಹಾಗೆಯೇ ಕಾಲೇಜ್ ಹುಡುಗಿಯವರಿಗೆ ಎಲ್ರಿಗೂ ಕೂಡ ಉಪಯುಕ್ತವಾದಂತಹ ವಿಡಿಯೋ ಅಂತ ಹೇಳಿದ್ದೆ. ಯಾಕೆ ಅಂದರೆ ಕಾಲೇಜ್ ಹುಡುಗಿಯರು ಕೂಡ ರೊಟ್ಟಿ ಮಾಡಲು ತುಂಬಾ ಕಷ್ಟಪಡ್ತಾರೆ. ಈ ಥರ ನೀವು ಕವರ್ನ ಸುತ್ತಕೊಂಡು ರೊಟ್ಟಿ ಮಾಡಿದರೆ ಈಸಿಯಾಗೇ ಬರುತ್ತೆ. ಹಾಗಾಗಿ ನಾನು ಎಲ್ರಿಗೂ ಕೂಡ ಉಪಯುಕ್ತವಾದಂತಹ ವಿಡಿಯೋ ಅಂತ ಹೇಳಿರೋದು. ಫ್ರೆಂಡ್ಸ್, ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡೋದ್ರಿಂದ ನಾವು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪುತ್ತೆ. ಸಿಗೋಣ ಹಾಗಾದರೆ ಮತ್ತೊಂದು ವಿಡಿಯೋದೊಂದಿಗೆ. Thank you for watching.